ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ಈಗ ಮುಖ್ಯಾಂಶಗಳು.
ಇಂದು ಗಂಗಾವತಿ ನಗರದ ವಾರ್ಡ್ ನಂಬರ್ ಇಪ್ಪತ್ತು ಚೆಲುವಾದಿ ಓಣಿಯಲ್ಲಿ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಹಿರಿಯರಾದ ಬಸವರಾಜ್ ಪೂಜಾರಿ, ರಮೇಶ್ ಅಮರಾವತಿ, ನಾಗರಾಜ್ ಕನಕಗಿರಿ, ಯುವಕರಾದ ಯಮನಪ್ಪ, ಶ್ರೀಧರ್, ಮುತ್ತುರಾಜ್, ಶಿವರಾಜ್, ಮಂಜುನಾಥ ಮೌಲಾಲಿ, ಪರಶುರಾಮ್, ಯುವರಾಜ್, ಪರಶುರಾಮ್, ಮೋಹನ್ ಕುಮಾರ್, ಚಂದ್ರಶೇಖರ್, ಪ್ರಜ್ವಲ್, ಸಿದ್ದಪ್ಪ, ರಮೇಶ್, ಮೋಹಿತ್, ಶಿವಕುಮಾರ್, ಕಾರ್ತಿಕ್ ಇನ್ನು ಅನೇಕ ಯುವಕರು, ವಾರ್ಡಿನ ಮಹಿಳೆಯರು ಭಾಗವಹಿಸಿದ್ದರು.
ಬುದ್ಧಂ ಶರಣಂ ಗಚ್ಛಾಮಿ.
ಬುದ್ಧಂ ಶರಣಂ ಗಚ್ಛಾಮಿ.
ಧಮ್ಮಂ ಶರಣಂ ಗಚ್ಛಾಮಿ.
ಧಮ್ಮಂ ಶರಣಂ ಗಚ್ಛಾಮಿ.
ಸಂಘಂ ಶರಣಂ ಗಚ್ಛಾಮಿ.
ಸಂಘಂ ಶರಣಂ ಗಚ್ಛಾಮಿ.
ಸಾಧು ಸಾಧು ಸಾಧು
ಸಾಧು ಸಾಧು ಸಾಧು.
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ವಾರ್ಡ್ ನಂಬರ್ ಇಪ್ಪತ್ತು ಚಲವಾದಿ ನಮ್ಮ ಎಲ್ಲಾ ಯುವಕರು, ಚಲೋ ಸಮಾಜ ಎಲ್ಲ ಯುವಕರು ಸೇರಿ ಇವತ್ತೇನ್ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪ್ರತಿ ವರ್ಷ ಭೀಮಾ ಕೋರೆಗಾವ್ ವಿಜಯೋತ್ಸವ ಅಂತಂದ್ರೆ ಇದು ಬಹಳ ಜನಕ್ಕೆ ಗೊತ್ತಿಲ್ಲ. ಏನಪ್ಪ ಇದು ಹೊಸ ಭೀಮಾ ಕೋರೆಗಾವ್ ವಿಜಯೋತ್ಸವ ಜನವರಿ ಒಂದು ಹೊಸ ವರ್ಷ ಮಾಡ್ತಾರೆ ಎಲ್ಲಾರು ಅಂತಾರ. ಇದು ಹದಿನೆಂಟುನೂರ ಹದಿನೆಂಟರಾಗ ಒಂದು ಯುದ್ಧ ಆಗತ್ತ ಏ ಪೇಶ್ವೆರಿಗೆ ಆಮ್ಯಾಗ ಈಸ್ಟ್ ಇಂಡಿಯಾ ಕಂಪ್ನಿ ನಡುವೆ ಯುದ್ಧ ಆದಾಗ ಮಹಾರ್ ಸೈನಿಕರು ಎಂಟ್ನೂರ್ ಮಹಾರ್ ಸೈನಿಕರು ಎಂಟ್ನೂರ್ ಇರ್ತಾರ. ಅದ್ರಾಗ ಐದುನೂರು ಜನ ನಮ್ಮ ಮಹಾರ್ ಸೈನಿಕರು ಇರ್ತಾರ. ಈಸ್ಟ್ ಇಂಡಿಯಾ ಕಂಪ್ನಿ ಟೋಟಲ್ ಎಂಟ್ನೂರ್ ಸೈನಿಕರದಾಗ ಐದು ಐದುನೂರು ಮಹಾರ್ ಸೈನಿಕರದಾಗ ಪೇಶ್ವೆರಿಗೆ ಆಮ್ಯಾಗ ಬಾಜಿರಾವ್ ಪೇಶ್ವೆ ಈಸ್ಟ್ ಇಂಡಿಯಾ ಕಂಪನಿ ನಡುವೆ ಯುದ್ಧ ಆಗತ್ತ. ಯುದ್ಧ ಆದಾಗ ಅವ್ರ ಇಪ್ಪತ್ತೆಂಟು ಸಾವಿರ ಜನರಿಗೆ ಐದುನೂರು ಜನ ಮಹಾರ್ ಸೈನಿಕರಿಂದ ಅವತ್ತು ಶೋಷಿತ ಒಳಗಾದ ವ್ಯಕ್ತಿಗಳಿಗೆ ಇವತ್ತೇನ್ ನಾವು ಈ ಅಸಮಾನತೆಯನ್ನ ತೊಳೆದು ಎಲ್ಲರೂ ಇವತ್ತು ಸಮನಾಗಿ ಇದೀವಿ. ಇವತ್ ನಾವೆಲ್ಲ ನಿಂತೀವಿ ಅಂದ್ರೆ ಅದಕ್ಕೆ ಸಿದ್ದನಾಥ್ ಮಾನ್ ಸಿದ್ದನಾಥ್ ಅವ್ರ ಕಾರಣ. ಯಾಕಂದ್ರೆ ಅವತ್ತು ಆ ನಾಯಕತ್ವ ತಗೊಂಡು ಅದ್ ಇಪ್ಪತ್ತೆಂಟು ಸಾವಿರ ಜನರ ವಿರುದ್ಧ ಬರೀ ಐದೇ ನೂರು ಜನ ಯುದ್ಧ ಮಾಡಿ ಅವತ್ತು ಗೆದ್ದರು ಅಂದ್ರೆ ಇದು ಇಡೀ ಜಗತ್ತಿಗೆ ಶೋಷಿತರ ಒಂದು ಯುದ್ಧ, ಶೋಷಿತರ ಬಾಳಿನ ಬೆಳಕಂತಂದ್ರ ತಪ್ಪಾಕಲ್ಲ ಅಂತ ಹೇಳ್ತಾ ಜೈ ಹಿಂದ್, ಜೈ ಭೀಮ್. ಎಲ್ಲರಿಗೂ ಗುರು ಹಿರಿಯರಿಗೂ ತುಂ ಹೃತ್ಪೂರ್ವಕ ಧನ್ಯವಾದಗಳು. ನಮ್ ಜೊತೆಗೆ ಯಾವಾಗ್ಲೂ ಸದಾ ಕೈ ಜೋಡಿಸ್ತಿರೋ ಎಲ್ಲಾ ಯುವಕರಿಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳು ಅಂತ ತಿಳಿಸ್ತಿದ್ದೇನೆ. ಜೈ ಹಿಂದ್, ಜೈ ಭೀಮ್, ಜೈ ಭೀಮ್. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಮಹಾನ್ ಸಿದ್ದನಾಥ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಬೆಲ್ ಐಕನ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ನಿಮ್ಮ ಭೇಟಿ ಮುಂದಿನ ವರದಿಯೊಂದಿಗೆ. ನೋಡ್ತಾ ಇರಿ ಕನಸು ನ್ಯೂಸ್ ಗಂಗಾವತಿ.